ಸೂರ್ಯನಿಗೆ ಸಮೀಪವಿರುವ ಗ್ರಹ ಯಾವುದು? Option A Budha, option B Mangala, option C ಭೂಮಿ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹ. ಸೂರ್ಯನಿಗೆ ಅತಿ ದೂರವಿರುವ ಗ್ರಹ ಯಾವುದು? ಆಪ್ಷನ್ ಎ Mangala, option B Shukra, option C Uranus, option D Neptune. ಸರಿಯಾದ ಉತ್ತರ ಆಪ್ಷನ್ ಡಿ ನೆಪ್ಚೂನ್. ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಗುರು ಗ್ರಹ. ಸೌರವ್ಯೂಹದ ಅತಿ ಬಿಸಿಯಾದ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶುಕ್ರ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಯುರೇನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಗ್ರಹ. ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶನಿ, ಆಪ್ಷನ್ ಸಿ ಮಂಗಳ, ಆಪ್ಷನ್ ಡಿ ಬುಧ. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ. ಸೌರವ್ಯೂಹದಲ್ಲಿ ಜೀವಿಸಲು ಯೋಗ್ಯವಾಗಿರುವ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಬುಧ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಭೂಮಿ. ಸೌರವ್ಯೂಹದ ಅತಿ ತಂಪಾದ ಗ್ರಹ ಯಾವುದು? Option A Uranus, option B Neptune, option C Shukra ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ ಗ್ರಹ. ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಯಾವುದು? Option A Titan, option B Ganymede, option C Chandra, option D Deimos. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾನಿಮೇಡ. ಸೌರವ್ಯೂಹದ ಅತಿ ಚಿಕ್ಕ ಉಪಗ್ರಹ ಯಾವುದು? Option A Deimos, option B Chandra, option C Ganymede, option D Titan.
ಸರಿಯಾದ ಉತ್ತರ ಆಪ್ಷನ್ ಎ ಡಿಮೋಸ್. ಸೌರವ್ಯೂಹದ ಎರಡನೇ ಅತಿದೊಡ್ಡ ಉಪಗ್ರಹ ಯಾವುದು? Option A Deimos, option B Chandra, option C Ganymede, option D Titan. ಸರಿಯಾದ ಉತ್ತರ ಆಪ್ಷನ್ ಡಿ ಟೈಟಾನ್. ಬೆಳ್ಳಿ ಚುಕ್ಕಿ ಎಂದು ಯಾವ ಗ್ರಹವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಯುರೇನಸ್ ಗ್ರಹ, ಆಪ್ಷನ್ ಬಿ ನೆಪ್ಚೂನ್ ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರ ಗ್ರಹ. ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಭೂಮಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ ಗ್ರಹ. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದು? ಆಪ್ಷನ್ ಎ ಗುರು ಗ್ರಹ, ಆಪ್ಷನ್ ಬಿ ಮಂಗಳ, ಆಪ್ಷನ್ ಸಿ ಶನಿ, ಆಪ್ಷನ್ ಡಿ ಭೂಮಿ. ಸರಿಯಾದ ಉತ್ತರ ಆಪ್ಷನ್ ಸಿ ಶನಿ. ಮಂಗಳ ಗ್ರಹ ಕೆಂಪಾಗಿರಲು ಕಾರಣವೇನು? Option A nitrous oxide, option B ಇಂಗಾಲದ dioxide, option C sulphur dioxide, option D ಕಬ್ಬಿಣದ ಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿಣದ ಆಕ್ಸೈಡ್. ಶುಕ್ರ ಗ್ರಹ ಅತಿ ಬಿಸಿಯಾಗಿರಲು ಕಾರಣವೇನು? Option A nitrous oxide, option B ಇಂಗಾಲದ dioxide, option C sulphur dioxide, option D ಕಬ್ಬಿಣದ ಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್. ಪ್ರಶ್ನೆ ಹದಿನಾರು, ನೀರಿನ ಮೇಲೆ ತೇಲುವ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶುಕ್ರ, option C Uranus, option D Shani. ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ. ಪ್ರಶ್ನೆ ಹದಿನೇಳು, ಅತಿ ಹೆಚ್ಚು ಸಾಂದ್ರತೆ ಹೊಂದಿರುವ ಗ್ರಹ ಯಾವುದು? Option A Neptune, option B Budha, option C ಭೂಮಿ, ಆಪ್ಷನ್ ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಭೂಮಿ. ಪ್ರಶ್ನೆ ಹದಿನೆಂಟು, ಅತಿ ಕಡಿಮೆ ಸಾಂದ್ರತೆ ಹೊಂದಿರುವ ಗ್ರಹ ಯಾವುದು?
Option A Shani, option B Guru, option C Bhoomi, option D Uranus.
ಸರಿಯಾದ ಉತ್ತರ ಆಪ್ಷನ್ ಎ ಶನಿ ಗ್ರಹ. ಪ್ರಶ್ನೆ ಹತ್ತೊಂಬತ್ತು, ಸೌರವ್ಯೂಹದಲ್ಲಿ ಒಟ್ಟು ಎಷ್ಟು ಗ್ರಹಗಳಿವೆ? ಆಪ್ಷನ್ ಎ ಏಳು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ಗ್ರಹ. ಪ್ರಶ್ನೆ ಇಪ್ಪತ್ತು, ಸೂರ್ಯ ಒಂದು ಆಪ್ಷನ್ ಎ ಗ್ರಹ, ಆಪ್ಷನ್ ಬಿ ಉಪಗ್ರಹ, ಆಪ್ಷನ್ ಸಿ ಕ್ಷುದ್ರಗ್ರಹ, ಆಪ್ಷನ್ ಡಿ ನಕ್ಷತ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ನಕ್ಷತ್ರ. ಸೂರ್ಯ ಒಂದು ನಕ್ಷತ್ರವಾಗಿದೆ. ಪ್ರಶ್ನೆ ಇಪ್ಪತ್ತೊಂದು, ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ?
ಆಪ್ಷನ್ ಎ ಐವತ್ತು ವರ್ಷ, ಆಪ್ಷನ್ ಬಿ ಅರವತ್ತೆಂಟು ವರ್ಷ, ಆಪ್ಷನ್ ಸಿ ಎಪ್ಪತ್ತೆರಡು ವರ್ಷ, ಆಪ್ಷನ್ ಡಿ ಎಪ್ಪತ್ತಾರು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಎಪ್ಪತ್ತಾರು ವರ್ಷ. ಪ್ರಶ್ನೆ ಇಪ್ಪತ್ತೆರಡು, ಚಂದ್ರ ಒಂದು ಆಪ್ಷನ್ ಎ ಗ್ರಹ, ಆಪ್ಷನ್ ಬಿ ಉಪಗ್ರಹ, ಆಪ್ಷನ್ ಸಿ ನಕ್ಷತ್ರ, ಆಪ್ಷನ್ ಡಿ ಕ್ಷುದ್ರಗ್ರಹ. ಸರಿಯಾದ ಉತ್ತರ ಆಪ್ಷನ್ ಬಿ ಉಪಗ್ರಹ. ಚಂದ್ರ ಒಂದು ಉಪಗ್ರಹವಾಗಿದೆ.
ಪ್ರಶ್ನೆ ಇಪ್ಪತ್ತ್ಮೂರು, ಸೌರವ್ಯೂಹದಲ್ಲಿ ಭೂಮಿಯು ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಎರಡನೇ ಸ್ಥಾನ, ಆಪ್ಷನ್ ಬಿ ಮೂರನೇ ಸ್ಥಾನ, ಆಪ್ಷನ್ ಸಿ ನಾಲ್ಕನೇ ಸ್ಥಾನ, ಆಪ್ಷನ್ ಡಿ ಐದನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರನೇ ಸ್ಥಾನ. ಸೂರ್ಯನಿಂದ ಭೂಮಿಯು ಮೂರನೇ ಸ್ಥಾನದಲ್ಲಿದೆ. ಪ್ರಶ್ನೆ ಇಪ್ಪತ್ನಾಲ್ಕು, ಶನಿ ಗ್ರಹದ ಉಪಗ್ರಹ ಯಾವುದು? Option A Phobos, option B Deimos, option C Ganymede, option D Titan. ಸರಿಯಾದ ಉತ್ತರ ಆಪ್ಷನ್ ಡಿ ಟೈಟಾನ್.
ಪ್ರಶ್ನೆ ಇಪ್ಪತ್ತೈದು, ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಶನಿ ಗ್ರಹ, ಆಪ್ಷನ್ ಡಿ ನೆಪ್ಚೂನ್. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಗ್ರಹ.
ಪ್ರಶ್ನೆ ಇಪ್ಪತ್ತಾರು, ಸೌರವ್ಯೂಹ ಯಾವ ಗ್ಯಾಲಕ್ಸಿಯಲ್ಲಿದೆ? Option A Andromeda galaxy, option B Trikona galaxy, option C Milky Way galaxy, option D Whirlpool galaxy.
ಸರಿಯಾದ ಉತ್ತರ option C Milky Way galaxy. ಪ್ರಶ್ನೆ ಇಪ್ಪತ್ತೇಳು, ಸೂರ್ಯನಲ್ಲಿ ಕಂಡುಬರುವ ಅನಿಲಗಳು ಯಾವುವು? ಆಪ್ಷನ್ ಎ ಅಲ್ಯೂಮಿನಿಯಂ ಮತ್ತು ಲಿಥಿಯಂ, ಆಪ್ಷನ್ ಬಿ ಯುರೇನಿಯಂ ಮತ್ತು ಕಾರ್ಬನ್, ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್ ಮತ್ತು carbon dioxide, option D hydrogen ಮತ್ತು ಹೀಲಿಯಂ. ಸರಿಯಾದ ಉತ್ತರ ಆಪ್ಷನ್ ಡಿ ಹೈಡ್ರೋಜನ್ ಮತ್ತು ಹೀಲಿಯಂ. ಪ್ರಶ್ನೆ ಇಪ್ಪತ್ತೆಂಟು, ಸೂರ್ಯನ ಬೆಳಕು ಭೂಮಿಗೆ ತಲುಪಲು ತೆಗೆದುಕೊಳ್ಳುವ ಸಮಯವೆಷ್ಟು? ಆಪ್ಷನ್ ಎ ಎಂಟು ನಿಮಿಷ ಹನ್ನೆರಡು ಸೆಕೆಂಡುಗಳು, ಆಪ್ಷನ್ ಬಿ ಒಂಬತ್ತು ನಿಮಿಷ ಆರು ಸೆಕೆಂಡುಗಳು, ಆಪ್ಷನ್ ಸಿ ಏಳು ನಿಮಿಷ ಹತ್ತು ಸೆಕೆಂಡುಗಳು, ಆಪ್ಷನ್ ಡಿ ಎಂಟು ನಿಮಿಷ ಒಂಬತ್ತು ಸೆಕೆಂಡುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು ನಿಮಿಷ ಒಂಬತ್ತು ಸೆಕೆಂಡುಗಳು. ಪ್ರಶ್ನೆ ಇಪ್ಪತ್ತೊಂಬತ್ತು, ಯಾವ ಗ್ರಹವನ್ನು ಕುಬ್ಜ ಗ್ರಹ ಎಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಯುರೇನಸ್ ಗ್ರಹ, ಆಪ್ಷನ್ ಸಿ ನೆಪ್ಚೂನ್ ಗ್ರಹ, ಆಪ್ಷನ್ ಡಿ ಪ್ಲೂಟೋ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲೂಟೋ ಗ್ರಹ. ಪ್ರಶ್ನೆ ಮೂವತ್ತು, ಈ ಕೆಳಗಿನವುಗಳಲ್ಲಿ ಯಾವ ಗ್ರಹಗಳು ಉಪಗ್ರಹಗಳನ್ನು ಹೊಂದಿಲ್ಲ? ಆಪ್ಷನ್ ಎ ಶನಿ ಗ್ರಹ ಮತ್ತು ಭೂಮಿ, ಆಪ್ಷನ್ ಬಿ ಗುರು ಗ್ರಹ ಮತ್ತು ಮಂಗಳ ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ ಮತ್ತು ಮಂಗಳ ಗ್ರಹ, ಆಪ್ಷನ್ ಡಿ ಬುಧ ಗ್ರಹ ಮತ್ತು ಶುಕ್ರ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ ಗ್ರಹ ಮತ್ತು ಶುಕ್ರ ಗ್ರಹ. ಪ್ರಶ್ನೆ ಮೂವತ್ತೊಂದು, ಯುರೇನಸ್ ಗ್ರಹ ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ಇಪ್ಪತ್ತೇಳು, ಆಪ್ಷನ್ ಡಿ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೇಳು ಉಪಗ್ರಹಗಳು. ಪ್ರಶ್ನೆ ಮೂವತ್ತೆರಡು, ಸೂರ್ಯನ ವಾತಾವರಣದ ಹೊರಗಿನ ಪದರವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ದ್ಯುತಿಗೋಳ, ಆಪ್ಷನ್ ಬಿ ವರ್ಣಗೋಳ, option C corona, option D core. ಸರಿಯಾದ ಉತ್ತರ ಆಪ್ಷನ್ ಸಿ ಕರೋನಾ. ಪ್ರಶ್ನೆ ಮೂವತ್ತ್ಮೂರು, ಸೂರ್ಯನ ಅತ್ಯಂತ ಬಿಸಿಯಾದ ಭಾಗ ಯಾವುದು? ಆಪ್ಷನ್ ಎ ದ್ಯುತಿಗೋಳ, ಆಪ್ಷನ್ ಬಿ ವರ್ಣಗೋಳ, option C corona, option D core.
ಸರಿಯಾದ ಉತ್ತರ ಆಪ್ಷನ್ ಡಿ ಕೋರ್. ಪ್ರಶ್ನೆ ಮೂವತ್ತ್ನಾಲ್ಕು, ಈ ಕೆಳಗಿನ ಯಾವ ಗ್ರಹಗಳನ್ನು ಅವಳಿ ಗ್ರಹಗಳು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಭೂಮಿ ಮತ್ತು ಮಂಗಳ ಗ್ರಹ, ಆಪ್ಷನ್ ಬಿ ಗುರು ಗ್ರಹ ಮತ್ತು ಶನಿ ಗ್ರಹ, ಆಪ್ಷನ್ ಸಿ ಯುರೇನಸ್ ಮತ್ತು ನೆಪ್ಚೂನ್, ಆಪ್ಷನ್ ಡಿ ಬುಧ ಗ್ರಹ ಮತ್ತು ಶುಕ್ರ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಯುರೇನಸ್ ಮತ್ತು ನೆಪ್ಚೂನ್. ಪ್ರಶ್ನೆ ಮೂವತ್ತೈದು, ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುವ ನಕ್ಷತ್ರ ಯಾವುದು? ಆಪ್ಷನ್ ಎ ಸೀರಿಯಸ್ ನಕ್ಷತ್ರ, ಆಪ್ಷನ್ ಬಿ ಸೂರ್ಯ ನಕ್ಷತ್ರ, ಆಪ್ಷನ್ ಸಿ ಕ್ಯಾನೋಪಸ್ ನಕ್ಷತ್ರ, ಆಪ್ಷನ್ ಡಿ ವೇಗಾ ನಕ್ಷತ್ರ. ಸರಿಯಾದ ಉತ್ತರ ಆಪ್ಷನ್ ಎ ಸೀರಿಯಸ್ ನಕ್ಷತ್ರ.
ಪ್ರಶ್ನೆ ಮೂವತ್ತಾರು, ಯಾವ ಗ್ರಹವು ಅತಿ ಹೆಚ್ಚು ಗುರುತ್ವಾಕರ್ಷಣೆಯನ್ನು ಹೊಂದಿದೆ? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಬುಧ ಗ್ರಹ, ಆಪ್ಷನ್ ಡಿ ಗುರು ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಗುರು ಗ್ರಹ. ಪ್ರಶ್ನೆ ಮೂವತ್ತೇಳು, ಭೂಮಿಯ ಅವಳಿ ಗ್ರಹ ಎಂದು ಕರೆಯಲ್ಪಡುವ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಬುಧ ಗ್ರಹ, ಆಪ್ಷನ್ ಡಿ ಗುರು ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. ಪ್ರಶ್ನೆ ಮೂವತ್ತೆಂಟು, ಅಂಗಾರಕ, ಕುಜ, ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಮಂಗಳ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳ ಗ್ರಹ. ಪ್ರಶ್ನೆ ಮೂವತ್ತೊಂಬತ್ತು, ಅತಿ ಕಡಿಮೆ ಭ್ರಮಣ ಅವಧಿ ಹೊಂದಿರುವ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಗುರು ಗ್ರಹ, ಆಪ್ಷನ್ ಸಿ ಮಂಗಳ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಗ್ರಹ. ಪ್ರಶ್ನೆ ನಲವತ್ತು, ಅತಿ ದೀರ್ಘವಾದ ಭ್ರಮಣಾವಧಿ ಹೊಂದಿರುವ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಗುರು ಗ್ರಹ, ಆಪ್ಷನ್ ಸಿ ಮಂಗಳ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ.
ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. ಪ್ರಶ್ನೆ ನಲವತ್ತೊಂದು, ನೆಪ್ಚೂನ್ ಗ್ರಹ ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ಇಪ್ಪತ್ತೇಳು, ಆಪ್ಷನ್ ಡಿ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನಾಲ್ಕು ಉಪಗ್ರಹಗಳು. ಪ್ರಶ್ನೆ ನಲವತ್ತೆರಡು, ಯಾವ ಗ್ರಹವು ಅತಿ ದೊಡ್ಡ ಉಂಗುರ ವ್ಯವಸ್ಥೆಯನ್ನು ಹೊಂದಿದೆ? ಆಪ್ಷನ್ ಎ ಗುರು ಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಯುರೇನಸ್ ಗ್ರಹ, ಆಪ್ಷನ್ ಡಿ ನೆಪ್ಚೂನ್ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಬಿ ಶನಿ ಗ್ರಹ.